ಬಿಲ್ಲವ ಸಮುದಾಯದ ರಾಜಕೀಯ ನಾಯಕರೇ ಮುಗಿಸುವ ಮಾನ್ಯ ಮುಖ್ಯಮಂತ್ರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಸ್ ಟಿ ಮೀಸಲಾತಿ ಬೇಕೇ ಬೇಕು. ರಾಜ್ಯ ಸರ್ಕಾರದಲ್ಲಿ ಮತ್ತೊಬ್ಬ ಮಂತ್ರಿ ಸ್ಥಾನ ಬೇಕೇ ಬೇಕು. ರಾಜ್ಯ ಸಂಪುಟ ಸಚಿವರಲ್ಲಿ ಮತ್ತೊಬ್ಬ ಮಂತ್ರಿ ಸ್ಥಾನ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಈಡಿಗ ಸಮುದಾಯದ ರಾಜಕೀಯ ಶಕ್ತಿಯನ್ನೇ ಕುಗ್ಗಿಸುವ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ.
ನಮ್ಮ ಜೊತೆ ಪಾದಯಾತ್ರೆ ಮಾಡಿದಿರಿ. ಆದ್ರೆ ಈಗ ನಮಗೆ ಒಂದು ನೋವಂದ್ರೇನು, ತಾವು ಈಗ ಕ್ಯಾಬಿನೆಟ್ ಸಚಿವರಾಗಿದ್ದೀರಿ, ಪ್ರಿಯಾಂಕ್ ಖರ್ಗೆ ಆಗಿದ್ದೀರಿ. ಆದ್ರೆ ಆಮೇಲೆ ನಮಗೆ ಏನೂ ಆಗಲಿಲ್ಲ, ಒಂದು ನಿಯೋಗ ಆದ್ರೂ ತಗೊಂಡು ಹೋಗ್ಬೇಕಿತ್ತು ಅಂತಕ್ಕಂಥ ವಿಚಾರ ನಮ್ಮಲ್ಲಿ. ಇವತ್ತು ನಾನು ಅದು ಕೂಡ ತಮ್ಮಲ್ಲಿ ಮನವಿ ಮಾಡ್ತೇನೆ. ಆಗುತ್ತೋ ಬಿಡುತ್ತೋ ಸಕ್ಕರೆ, ಪ್ರಯತ್ನ ಮಾಡೋಣ, ತಮ್ಮ ನೇತೃತ್ವದಲ್ಲಿ ಆಗಲಿ.
ಇಲ್ಲ, ಪ್ರಯತ್ನ ಮಾಡೋದಕ್ಕೆ ತಪ್ಪೇನಿಲ್ಲ.
ಯಾಕಂದ್ರೆ ಅವತ್ತು ಸೇಡಂ ಪಾದಯಾತ್ರೆ ತಾವಿದ್ರು, ಆಮೇಲೆ ಈ ಕಡೆ ಬಂದಿದ್ರು, ಹೋರಾಟಕ್ಕೆ ಬಂದು ಚೆನ್ನಾಗಿ ಭಾಷಣ ಮಾಡಿದ್ರು.
ಇಲ್ಲ ಇಲ್ಲ ಇಲ್ಲ,
ಇವನ್ ನಮ್ಮವರೆಲ್ಲರೂ ಇಲ್ಲ, ಅವರಿಬ್ರು ಕ್ಯಾಬಿನೆಟ್ ಸಚಿವರಿದ್ದಾರೆ ಸ್ವಾಮೀಜಿ, ಒಂದಷ್ಟೇ ಅವರ ಭೇಟಿ ಮಾಡಿ ನೀವು ಹೇಳಿ ಜಸ್ಟ್ ಒಂದು ನಿಯೋಗ ಆದ್ರೂ ಹೋಗೋಣ ಅಂತ ಮಾತನ್ನ ಹೇಳಿದ್ವಿ. ಅದಕ್ಕೆ ತಾವು ಸ್ವಲ್ಪ ಮಾತಾಡ್ಬಿಟ್ಟು ಒಂದು ಈಗ ಈ ಬಜೆಟ್ ಅಧಿವೇಶನ ಯಾವ ತಿಂಗಳಾಗ್ಬೋದು?
ನಾನು ಪ್ರಿಯಾಂಕ್ ಮಾತಾಡ್ತೀನಿ. ಮಾರ್ಚಲ್ಲಿ ಆಗುತ್ತೆ, ಫೆಬ್ರವರಿ ಅಥವಾ ಮಾರ್ಚ್.
ಮಾರ್ಚ್. ಅದಕ್ಕೆ ನಮ್ಮ ತಮ್ಮ ನೇತೃತ್ವದಲ್ಲಿ ಒಂದು ನಾನು ಇಂದಾಪುರ ವಿಜಯಕುಮಾರ್ ಹೇಳಿದ್ದೆ, ಆ ಒಂದು ಕರ್ಕೊಂಡು ಹೋಗೋಣ.
ನಾನು ಮಾತಾಡ್ತೀನಿ, ಪ್ರಿಯಾಂಕ್ ಮಾತಾಡಿ ಒಂದು ಟೈಮ್ ಫಿಕ್ಸ್ ಮಾಡಿಸಿ ಒಂದು
ಬಿಲ್ಲವ ಸಮುದಾಯವನ್ನು ಒಡೆಯೋದಕ್ಕೆ ದೊಡ್ಡ ಪಾತ್ರವನ್ನು ವಹಿಸಿರತಕ್ಕಂಥ ವ್ಯಕ್ತಿ ಶ್ರೀ ಮಧು ಬಂಗಾರಪ್ಪನವರು. ಇವತ್ತು ಇಷ್ಟು ದಿನ ಆದ್ರೂ ಕೂಡ ಸಮುದಾಯ ಅನ್ನ ತಿಂದು ಸಮುದಾಯದ ನೀರು ಕುಡಿದಿರತಕ್ಕಂಥ ಸಾಗರ M L A Belur Gopalakrishnan, Sirsi ಸಿದ್ದಾಪುರದ M L A Bhimanna Nayak, ಅದೇ ವಿರೋಧ ಪಕ್ಷದ ಎಂ ಎಲ್ ಎ ಆದ ಮುಲ್ಕಿ ಮೂಡಿಬಿದಿರಿದ ಉಮಾನಾಥ ಕೋಟ್ಯಾನ್, ಸುನಿಲ್ ಕಾರ್ಕಳ ದೊಡ್ಡ ದೊಡ್ಡ ಮಾತನಾಡ್ತಾರೆ. ಸುನಿಲ್ ಕಾರ್ಕಳ ಈ ಒಂದು ವಿಧಾನಸಭೆಯಲ್ಲಿ ಸಮುದಾಯದ ಬೇಡಿಕೆಗಳನ್ನೇ ಇಟ್ಕೊಂಡು ಈಡೇರಿಸೋದಕ್ಕೆ ಇವರಿಗೆ ಯಾರಿಗೂ ಕಾಳಜಿ ಇಲ್ಲ ಅಂತಕ್ಕಂಥದ್ದು ಒಂದು ಒಂದು ಪ್ರಮುಖ ಬೇಡಿಕೆಗಳು ಈಗಾಗಲೇ ಹೇಳಿದ್ದೀವಿ. ನಾರಾಯಣ ಗುರು ನಿಗಮಕ್ಕೆ ಕೂಡಲೇ ಹಣೆಯನ್ನೇ ನೀಡಬೇಕು. ಸಾಧ್ಯವಾಗುತ್ತಂದ್ರೆ ಮುಖ್ಯಮಂತ್ರಿಗಳು ಮಧು ಬಂಗಾರಪ್ಪನವರ ರಾಜೀನಾಮೆ ತೆಗೆದುಕೊಂಡು ಮತ್ತೊಬ್ಬ ಮಂತ್ರಿಯನ್ನೇ ಸಮುದಾಯಕ್ಕೆ ಧೀಮಂತ ನಾಯಕರನ್ನೇ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ ಇದೆ. ಸಮುದಾಯಕ್ಕೆ ಯಾವುದೂ ಕೊಂಡು ಕೊಡುಗೇನಿಲ್ಲ. ಮತ್ತು ಈ ರೀತಿ ನಿರ್ಲಕ್ಷ್ಯ ತೋರಿದಂದ್ರೆ ಫೆಬ್ರವರಿ ತಿಂಗಳಲ್ಲಿ ಬೆಂಗಳೂರಿನಲ್ಲಿ ಒಂದು ಲಕ್ಷ ಜನ ಸೇರಿಸಿ ವಿಧಾನಸಭಾ ಮುತ್ತಿಗೆಯನ್ನು ಹಾಕ್ತೀವಿ ಅಂತಕ್ಕಂಥದ್ದು ಕೂಡ ನಾವು ಹೇಳುತ್ತೀವಿ. ಮತ್ತೆ ಇವತ್ತು ಮಂತ್ರಿಗಳು ಇಲ್ಲಿ ಬಂದಿಲ್ಲ ಅಂದ್ರೆ ಯಾವುದೂ ಕಾರಣಕ್ಕೂ ನಾನು ಕೂಡ ಇಲ್ಲಿ ಎದ್ದೇಳೋದಿಲ್ಲ. ಅರೆಸ್ಟ್ ಆದ್ರೆ ಅರೆಸ್ಟ್, ಜೈಲಾದ್ರೆ ಜೈಲು, ಯಾವ ಕಾರಣಕ್ಕೂ ಕೂಡ ಎದ್ದೇಳೋದಿಲ್ಲ ಅಂತಕ್ಕಂಥದ್ದು. ನಾನು ಮಾನ್ಯ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಮೊನ್ನೆ ಬೆಂಗಳೂರಿನ ಸಮಾವೇಶಕ್ಕೆ ಬಂದ್ರು ಒಂದು ವರ್ಷದ ಹಿಂದೆ. ಏಳು ದಿನಕ್ಕೆ ಹಣೆಯನ್ನೇ ಘೋಷಣೆ ಮಾಡ್ತೀವಿ ಅಂತಂದ್ರು. ಒಂದು ವರ್ಷ ಆದ್ರೂ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ತನ್ನ ಜಾತಿಗೋಸ್ಕರ ಬಿಟ್ಟು ನಾವು ಕೂಡ ಹಿಂದುಳಿದ ವರ್ಗದವರೇ. ಈ ಹಿಂದುಳಿದ ವರ್ಗ ಯಾವ ನ್ಯಾಯವೂ ಕೂಡ ಮುಖ್ಯಮಂತ್ರಿಗಳು ಸಿಗಲ್ಲ ಅಂತಕ್ಕ ಸಿಗುತ್ತಾ ಇಲ್ಲ ಅಂತಕ್ಕಂಥ ನೋವು ಕೂಡ ನಮಗಿದೆ. ರಾಜ್ಯದ ಮುಖ್ಯಮಂತ್ರಿ ಆಗೋದಕ್ಕೂ ಕೂಡ, ಒಂದು ವೇಳೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗೋದಕ್ಕೂ ಕೂಡ ಈಡಿಗ ಸಮುದಾಯಕ್ಕೆ ಹಕ್ಕಿದೆ, ಯೋಗ್ಯತೆ ಇರತಕ್ಕಂಥ ನಾಯಕರು ನಮ್ಮಲ್ಲಿ ಇದ್ದಾರೆ. ಒಂದು ವೇಳೆ ಮುಖ್ಯಮಂತ್ರಿ ಬದಲಾವಣೆ ಆಗ್ತೀವಿ ಅಂತಂದ್ರೆ ಅದು ಈಡಿಗ ಸಮುದಾಯಕ್ಕೆ ಮುಖ್ಯಮಂತ್ರಿ ಸ್ಥಾನವನ್ನೇ ಒದಗಿಸಬೇಕು ಅಂತಕ್ಕಂಥದ್ದು ಇದೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಆಗ್ತೀನಂದ್ರೂ ಕೂಡ ಈ ಸಮುದಾಯದಿಂದ ಆರು ಜನ ಎಂ ಎಲ್ ಎಗಳು, ಅದರಲ್ಲೊಬ್ಬ ಮಂತ್ರಿಯೂ ಕೂಡ ಈ ಸರ್ಕಾರ ಇದೆ. ಒಂದು ವೇಳೆ ನ್ಯಾಯ ಸಿಗಲಿಲ್ಲ ಅಂತಂದ್ರೆ ಸಮುದಾಯ ಬೀದಿಯಲ್ಲಿ ಇಳಿದು ಖಚಿತ.
Okay, okay, thank you.